ನಮಸ್ಕಾರ, ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ಲವರ್ ಡೆಕೋರೇಷನ್ ಹೇಗೆ ಅಂತ ನೋಡ್ಕೊಳ್ಳೋಣ. ಮನೆಯಲ್ಲಿ ಟಿಫೈ ಮೇಲೆ ಅಥವಾ ಮತ್ತು ಶೋಗಳ TV ಹತ್ರ ಅಥವಾ ಮತ್ತು ಕಾರ್ನರ್ ಸ್ಟ್ಯಾಂಡ್ಗಳಿರ್ತವೆ, ಅಲ್ಲೆಲ್ಲ ನಾವು ಹೇಗೆಲ್ಲ ಡೆಕೋರೇಷನ್ ಮಾಡಿ ಇಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಅಷ್ಟೊಂದು ಕಾಸ್ಟ್ಲಿ ಎಲ್ಲ ದುಡ್ಡು ಕೊಟ್ಟು ತರೋದ್ರ ಬದಲು ಈ ರೀತಿ ಮಾಡಿ ನಾವು ಡೆಕೋರೇಷನ್ ಮಾಡಿ ಇಡ್ಬೋದು. ಅದಕ್ಕೆ ಮುಂಚೆ ನೀವೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ. ಎರಡು ಕಲರ್ ಹೂವಿದೆ, ರೆಡ್ಡು ಇದೆ ಮತ್ತು ವೈಟ್ ಇದೆ. ಇದನ್ನು ಹೇಗೆ ಡೆಕೋರೇಷನ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಅದಕ್ಕೆ ಮುಂಚೆ ನಾನು ಹೇಳ್ದಂಗೆ ನೀವು ಲೈಕ್ ಮಾಡೋದು ಮರಿಬೇಡಿ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ಈ ಥರ ಒಂದು ಬಾಕ್ಸ್ ತೊಗೊಳ್ಳಿ, ಸಿಗುತ್ತೆ ಎಲ್ಲ ಕಡೆ. ಅದಕ್ಕೊಂದು ಮುಚ್ಚ ಬರುತ್ತೆ, ಮುಚ್ಚಳನೂ ಕೂಡ ಈ ಥರ ಇರುತ್ತೆ, ಈ ಥರ ಇದು ತೊಗೊಳ್ಳಿ. ಮತ್ತು ಇದಕ್ಕೆ ಏನು ಮಾಡಬೇಕು ಅಂತ ಅಂದರೆ, ವೇಸ್ಟ್ ಬೆಂಡ್ಗಳು ಅಂದರೆ ಥರ್ಮಕೋಲ್ ಇರುತ್ತೆ ಅಲ್ವಾ, ಆ ಥರ್ಮಕೋಲನ್ನ ಫಸ್ಟು ಈ ಥರ ಈ ಒಂದು ಇದ್ರ ಅಳತೆಗೆ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಇಲ್ಲಿ ಫಿಕ್ಸ್ ಮಾಡಿ. ಅದಾದಮೇಲೆ ಈ ಎಕ್ಸ್ಟ್ರಾ ಉಳಿದಿದ್ರೆ ಈ ಥರ ಕೊಟ್ಕೊಳ್ಳಿ. ಇಲ್ಲ ಇನ್ನೊಂದು ಪೀಸ್ ಇದೇ ಥರ ಸಿಕ್ಕಿದ್ರೆ ಹಾಕ್ಕೊಳ್ಳಿ. ಅದು ಸಿಕ್ಕಿಲ್ಲ ಅಂತ ಅಂದರೆ ಈ ರೀತಿ ಹಾಕ್ಕೊಂಡು ಆಮೇಲೆ ಇದು ಬಿಚ್ಕೊಳ್ಳುತ್ತೆ. ಇದೆಲ್ಲ ಕರೆಕ್ಟ್ ಲಾಕ್ ಆಗಿಲ್ಲ ಅಂತಂದರೆ ಈ ರೀತಿ ಲಾಕ್ಗಳು ಕೊಟ್ಟಿರ್ತಾನೆ. ಆ ಲಾಕ್ ಆಗಲಿಲ್ಲ ಅಂತಂದರೆ ಇಲ್ಲಿ ನೀವು ಒಂದು ತಂತಿ ಏನಾದರೂ ಒಂದು ಎಕ್ಸ್ಟ್ರಾ ತಂತಿ ಇದ್ದರೆ ಆ ತಂತಿನ ಇಲ್ಲಿ ನಾವು ಫಿಕ್ಸ್ ಮಾಡ್ಬೋದು. ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಈ ಹೋಲಲ್ಲಿ ಈ ರೀತಿ ಹಾಕ್ಕೊಂಡು ನೋಡಿ, ಈ ರೀತಿ ಹಾಕ್ಕೊಂಡು ಇವಾಗ ಇದಾಯ್ತಲ್ವಾ, ಈಗ ಇದನ್ನು ಫಿಕ್ಸ್ ಮಾಡ್ಕೊಳ್ಳಿ. ಈ ಥರ ಈ ರೀತಿ ಫಿಕ್ಸ್ ಮಾಡ್ಕೊಳ್ಳಿ. ಇದ್ರ ಹೋಲ್ ಒಳಗಡೆ ಹಿಂಗೆ ಸಿಕ್ಸ್ಕೊಂಡು ನೋಡಿ, ಈ ರೀತಿ ಫಿಕ್ಸ್ ಮಾಡ್ಕೋಬೇಕು. ಈ ರೀತಿ ಸಿಕ್ಸ್ಕೊಂಡ್ರೆ ಅದೇ ಫಿಕ್ಸ್ ಆಗುತ್ತೆ ನೋಡಿ. ಇವಾಗ ನೀಟಾಗಿ ಫಿಕ್ಸ್ ಆಯಿತು. ಇವಾಗ ಈ ತಂತಿ ಏನು ಮಾಡಿ ಅಂತಂದರೆ, ಈ ರೀತಿ ಇದಕ್ಕೆ ಹೋಲಿಗೆ ಸಿಕ್ಸ್ಬಿಟ್ಟು ಈ ರೀತಿ ನೋಡಿ, ಈ ರೀತಿ ಹೋಲಿಗೆ ಸಿಕ್ಸ್ಕೊಳ್ಳಿ. ಒಂದು ಕಟಿಂಗ್ ಪ್ಲೇಯರ್ ಇರುತ್ತೆ ಅಲ್ವಾ ನಿಮ್ಮ ಮನೆಯಲ್ಲಿ, ಸಾಮಾನ್ಯವಾಗಿ ಕಟಿಂಗ್ ಪ್ಲೇಯರ್ ಇಟ್ಟೇ ಇರ್ತೀರ. ಅದನ್ನು ಎರಡನ್ನೂ ಸೇರಿಸಿ ಹೀಗೆ ಹೀಗೆ ಎರಡನ್ನೂ ಸೇರಿಸ್ಕೊಂಡು ಹೀಗೆ ಲಾಕ್ ಮಾಡ್ಕೋಬೇಕು. ಹಾಂ, ಈ ರೀತಿ ಟೈಟಾಗಿ ಲಾಕ್ ಮಾಡಿ, ಅದು ಬಿಚ್ಕೊಂಡು ಹೋಗಲ್ಲ. ಈ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಬಿಡಿ ಈ ಥರ.
ನೋಡಿ, ಈ ರೀತಿ ಕಟ್ ಮಾಡಿ ಹಾಕ್ಬಿಟ್ಟು ಇದನ್ನು ಸ್ಟ್ರೈಟಾಗಿ ಈ ರೀತಿ ಸುತ್ಕೊಬಿಡಿ. ಯಾವಾಗಲೂ ಬಿಚ್ಕೊಂಡು ಹೋಗಲ್ಲ, ಕರೆಕ್ಟಾಗಿರುತ್ತೆ. ನೋಡಿ, ಈ ರೀತಿ ಗಟ್ಟಿಯಾಗಿ ಈ ಥರ ಫಿಕ್ಸ್ ಮಾಡಿ, ಆಮೇಲೆ ಮತ್ತೆ ಎಕ್ಸ್ಟ್ರಾ ಬಂದಿರೋದನ್ನು ಕಟ್ ಮಾಡಿ. ಹೀಗೆ ಕಟ್ ಮಾಡಿಬಿಟ್ಟು ಇದರೊಳಗಡೆ ಹೀಗೆ ಫೋಲ್ಡ್ ಮಾಡಿದ್ರೆ ನೋಡಿ, ಇದರೊಳಗೆ ಹೀಗೆ ಫೋಲ್ಡ್ ಮಾಡಿ. ಇವಾಗ ಬಾಕ್ಸ್ ರೆಡಿ ಆಯಿತು. ಈಗ ಏನು ಮಾಡ್ಬೋದು ಅಂತಂದರೆ ಹೂಗಳು ಡೆಕೋರೇಟ್ ಮಾಡ್ಬೋದು. ನೋಡಿ, ಫಸ್ಟು ನಾನು ರೆಡ್ ಹೂವು ವಾಶ್ ಮಾಡಿದ್ದೀನಿ ಚೆನ್ನಾಗಿ. ರೆಡ್ ಹೂವನ್ನ ಈ ರೀತಿ ಫಿಕ್ಸ್ ಮಾಡಿ, ಈ ರೀತಿ. ಇದಾದಮೇಲೆ ವೈಟ್ ಫ್ಲವರ್ ಇದೆ, ವೈಟ್ ಫ್ಲವರ್ನು ಕೂಡ ಹೀಗೆ ಫಿಕ್ಸ್ ಮಾಡಿ. ಹೀಗೇ ಎಲ್ಲ ಫ್ಲವರ್ನು ಫಿಕ್ಸ್ ಮಾಡ್ಕೊಂಡು ಹೋಗಿ. ತುಂಬ ಚೆನ್ನಾಗಿರುತ್ತೆ. ಸೈಜ್ ನೋಡಿಕೊಂಡು ಫಿಕ್ಸ್ ಮಾಡಿಕೊಂಡು ನೋಡಿ ಹೀಗೆ. ನೋಡಿ, ಈ ಥರ ಎಲ್ಲವನ್ನು ಫಿಕ್ಸ್ ಮಾಡಿ. ಈ ಥರ ರೆಡ್ ಹೂವು ಸಿಕ್ಕಿದ್ರೂ ತುಂಬ ಚೆನ್ನಾಗಿರುತ್ತೆ. ನೀವು ಪರ್ಚೇಸ್ ಮಾಡಬೇಕಾದ್ರೆ ರೆಡ್ಡೂ ತೊಗೊಂಡು ಬನ್ನಿ, ಮತ್ತು ಎಲ್ಲ ಕಲರ್ಸು ಸಿಗ್ತವೆ, ಒಂದೇ ಕಲರ್ ಅಂತೇನಿಲ್ಲ. ಎಲ್ಲ ಕಲರು ತಂದು ನೀವು ಈ ಥರ ಫಿಕ್ಸ್ ಮಾಡಿಕೊಂಡು ಶೋಗಿಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ಹೀಗೆ ಫಿಕ್ಸ್ ಮಾಡಿ ನೀಟಾಗಿ. ಹೂಗಳು ಈ ಥರ ಇದು ಲೀವ್ಸ್ ಎಲ್ಲ ಬಿಚ್ಕೊಂಡಿರ್ತವೆ, ಅವನ್ನೆಲ್ಲ ನೀಟಾಗಿ ಫಿಕ್ಸ್ ಮಾಡಿಕೊಂಡು ಹೀಗೆ ಟೀಪಾಯಿ ಮೇಲೆ ಇಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ದಿನ ಇಟ್ಟರೂ ಏನೂ ಆಗಲ್ಲ. ಬೆಂಡಲ್ಲಿಟ್ಟರೆ ತುಂಬ ಬೇಗ ಹೋಗುತ್ತೆ. ಇದಾದರೆ ಥರ್ಮಕೋಲು ತುಂಬ ವರ್ಷಗಳು ಕೂಡ ನೀವು ವಾಶ್ ಮಾಡೋಕ್ಕೆ ತೆಗಿಯೋವರೆಗೂ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ.
ಲಾಸ್ಟ್ ಇದೊಂದು ಫ್ಲವರ್ ಇದೆ, ಇದೊಂದು ಫ್ಲವರ್ ಕೂಡ ನಾನಿಲ್ಲಿ ಫಿಕ್ಸ್ ಮಾಡ್ತೀನಿ. ನೋಡಿ, ಚೆನ್ನಾಗಿ ಕಾಣುತ್ತೆ. ಈ ಥರ ಮಾಡಿ ಇಟ್ಟರೆ ಅಂತೂ ಸೂಪರಾಗಿರುತ್ತೆ. ನೀವು ಎಲ್ಲಿಗಾದರೂ ಹಿಂಗೆ ಕ್ಯಾರಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬೇರೆಯವ್ರಿಗೆ ಗಿಫ್ಟ್ ಕೂಡ ಕೊಡ್ಬೋದು, ಈ ಥರ ಶೋ ಮಾಡಿ ಗಿಫ್ಟ್ ಕೂಡ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ. ಇದನ್ನು ಕೂಡ ನಾವು ನೋಡಿ ಫಿಕ್ಸ್ ಮಾಡೋ ನೋಡಿ, ಟೀಪಾಯಿ ಮೇಲೆ ಈ ರೀತಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬಂದವ್ರಿಗೂ ತುಂಬ ಖುಷಿ ಕೊಡುತ್ತೆ, ನಮಗೂ ಮನೇಲಿರೋರ್ಗು ತುಂಬ ಚೆನ್ನಾಗಿರುತ್ತೆ. ಈ ರೀತಿಯೇ ನೀವು ಕೂಡ ಮಾಡಿ ಫಿಕ್ಸ್ ಮಾಡಿ ಇಡ್ಬೋದು, ತುಂಬ ಚೆನ್ನಾಗಿರುತ್ತೆ.